ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ ತುಂಬಾ ಧನ್ಯವಾದ ಸಲ್ಲಿಸ್ತೇನೆ. ಯಾರ್ಯಾರು subscribe ಮಾಡಿದ್ದೀರಲ್ಲ, ಯಾರೆಲ್ಲ ವ್ಯೂಸ್ ಮಾಡಿದ್ದೀರ ಅವರಿಗೆಲ್ಲ ಕೂಡ thanks ಹೇಳ್ತೇನೆ. ಹಾಗೆ ಇವತ್ತು ನಾನು ನಿಮಗೆ ಯೂಟ್ಯೂಬ್ ಬಗ್ಗೆ ಒಂದು ಸ್ವಲ್ಪ ಒಂದು 2-3 ಮಾಹಿತಿನ ತೊಗೊಂಡು ಬಂದಿದ್ದೇನೆ. ಇದನ್ನು ನಿಮಗೆ ಇಷ್ಟ ಆದರೆ ಖಂಡಿತ ನೀವು subscribe ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗ ನಾವು subscribe ಇನ್ಕ್ರೀಸ್ ಆಗಲಿಕ್ಕೆ ಹಣ ಕೊಟ್ಟು ನಾವು ಏನಾದ್ರೂ subscribe ಇನ್ಕ್ರೀಸ್ ಮಾಡ್ಕೊಂಡ್ವಿ ಅಂತ ತಿಳ್ಕೊರಿ. ಆಗ ಇವ್ರು ಏನು ಮಾಡ್ತಾರೆ ಅಂತಂದರೆ subscribe ಮಾಡ್ತಾರೆ, 100% ಜೆನ್ಯೂನ್ ಆಗಿ subscribe ಆಗ್ತದೆ. ಈಗ 100 ಇತ್ತು, ಆಮೇಲೆ 500 ಆಗ್ತದೆ subscribe. ಹಣದ ಮೇಲೆ ಇರ್ತದೆ, ಎಷ್ಟು ಹಣ ಕೊಡ್ತೇವಲ್ಲ ಅಷ್ಟರ ಮೇಲೆ ಇರ್ತದೆ. ಆಗ subscribe ಇನ್ಕ್ರೀಸ್ ಆದಮೇಲೆ ಡೌನ್ ಆಗಬಾರ್ದು. ಹೆಂಗೆ ಡೌನ್ ಆಗ್ತದಂತೀರಾ? ಒಂದು 10ರಿಂದ 15 ದಿವಸ ಆದಮೇಲೆ ಎಲ್ಲ subscribe unsubscribe ಆಗ್ತದೆ. ಆ ನಂತರ ನೀವು ಡಲ್ ಆಗಿಬಿಡ್ತೀರ. ಡಲ್ ಆಯಿತು ಅಂತಂದರೆ ನಿಮ್ಮ ಯೂಟ್ಯೂಬು ವ್ಯೂಸ್ ಕಡಿಮೆ ಆಗ್ತದೆ. ಆವಾಗ ನೋಡಿದವ್ರು ಏನಂತಾರೆ, ಏನಪ್ಪ ಇಷ್ಟು ವ್ಯೂಸ್ subscribe ಇತ್ತು, ಎಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡಿದಾರಲ್ಲ, ಇವ್ರದ್ದು ಚಾನಲ್ ಚೆನ್ನಾಗಿಲ್ಲೇನೋ, ಹಾಗಾಗಿ ಈ ಥರ ಅನ್ಸಬ್ಸ್ಕ್ರೈಬ್ ಆಗಿದೆ ಅಂತ ಹೇಳಿಬಿಟ್ಟು ನಿಮ್ಮ ಸಬ್ಸ್ಕ್ರೈಬನ್ನು ಉಳಿದವರು ಜೆನ್ಯೂನಾಗಿ ಮಾಡಿದವರು ಕೂಡ ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಈ ವಿಷಯನ ಯಾವುದೇ ಕಾರಣಕ್ಕೂ ಮರಿಬೇಡಿ ಪ್ಲೀಸ್. ಹಣ ಕೊಟ್ಟು ಲೈವಿಗೆ ಹೋಗಿ ಅಥವಾ ಎಲ್ಲೋ ನಾವು ಹಣ ಕೊಟ್ಟು subscribe ಮಾಡೋದು ಒಳ್ಳೆಯದಲ್ಲ. ಯಾವತ್ತೂ ಒತ್ತಾಯದಿಂದ ಯಾವ ಕೆಲಸನೂ ಯಾವುದೂ ಆಗೋದಿಲ್ಲ. ನೀವು ನಿಯತ್ತಾಗಿ ನಿಮ್ಮ ಫ್ರೆಂಡ್ಸ್ ಹತ್ರ ವಾಟ್ಸಪ್ ಶೇರ್ ಮಾಡ್ಕೋರಿ, ಅಥವಾ ಯೂಟ್ಯೂಬಲ್ಲಿ ಇದು ಕಮೆಂಟ್ಸ್ ಹಾಕಿ, ಹಾಗೆ ಫೇಸ್ಬುಕ್ಕಲ್ಲಿ ನಿಮ್ಮ ಇನ್ಸ್ಟಾ ಐಡಿಯಲ್ಲಿ ಹಾಕಿ. 100% ಒಳ್ಳೆ ಜೆನ್ಯೂನ್ subscribe ಸಿಗ್ತದೆ. ಅದು ನಿಮಗೆ ಯಾವಾಗಲೂ ನಿಮ್ಮ ಜೊತೆಗೆ ಇರ್ತಾರೆ. ನೀವೊಂದು ತಪ್ಪಾದ ಏನೋ ವಿಡಿಯೋನ ನೀವು ನಿಮಗೆ ಚೆನ್ನಾಗಿಲ್ಲದೆ ಇರುವಂಥ ಏನೋ ಹಾಕಿಬಿಟ್ರೂ ಕೂಡ ಅಯ್ಯೋ ಎಲ್ಲೋ ತಪ್ಪಿ ಬಂದಿದೆ ಈ ವಿಡಿಯೋ ಅವ್ರದ್ದಲ್ಲ ಅಂತ ಅಂದ್ಕೊಂಡು ನಮ್ಮನ್ನು ಕ್ಷಮಿಸಿ ಮತ್ತು ಬೇರೆ ವಿಡಿಯೋ ದಾರಿ ಕಾಯ್ತಾರೆ. ಆದರೆ ನಾವು ಹಣ ಕೊಟ್ಟು ಅಥವಾ ಯಾರ್ಯಾರಿಗೂ ಒತ್ತಾಯ ಮಾಡಿ ನಮಗೆ subscribe ಮಾಡಿರಿ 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 ಅಂತ ಹೇಳಿ ಮಾಡಿಸ್ಕೊಳ್ತೇವಲ್ಲ, ಅದು ಯಾವತ್ತೂ ಅವರು subscribe ಮಾಡೋದಿಲ್ಲ. ಸ್ವಲ್ಪ ದಿವಸ ಆದ ತಕ್ಷಣ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಫ್ರೆಂಡ್ಸು ರಿಲೇಟಿವ್ ಹತ್ರ, ಚೆನ್ನಾಗಿರೋರ ಹತ್ರ, ಒಳ್ಳೆಯವ್ರ ಹತ್ರ ಇದೊಂದು ವಿಷಯ ತಿಳ್ಕೊರಿ, ಒಳ್ಳೆಯವ್ರ ಹತ್ರ subscribe ಮಾಡಿರಿ ಅಂತ ಹೇಳಿದ್ರೆ ಖಂಡಿತ subscribe ಮಾಡ್ತಾರೆ. ಹಾಗೆ ಇನ್ನೊಂದು ವಿಷಯ ಅಂದರೆ, ಒಂದು ಒಳ್ಳೆ ವ್ಯೂಸ್ ಬರ್ತಾ ಇರೋ ಚಾನಲ್ ಇರ್ತದಲ್ಲ, ಚೆನ್ನಾಗಿರುವಂಥ ಒಂದು ತಾಸಿಗೆ 1 ಲಕ್ಷ ವ್ಯೂಸು, 2 ಲಕ್ಷ ವ್ಯೂಸ್ ಬರ್ತದಲ್ಲ, ಆ ಥರ ವ್ಯೂಸ್ ಇರ್ತದಲ್ಲ, ಅವರಿಗೂ ಚೆನ್ನಾಗಿರುವಂಥ ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಆವಾಗ ನೀವು ಹೋಗಿ ಒಂದು ಒಳ್ಳೆ ಕಮೆಂಟ್ಸ್ ಹಾಕ್ರಿ. ಆ ಕಮೆಂಟ್ಸ್ಗೆ ನಿಮ್ಗೆ ಲೈಕ್ ಬರ್ತದಲ್ವ, ಆಗ ಅವ್ರು ಏನು ತಿಳ್ಕೊಳ್ತಾರೆ, ಇದು ಯಾರ್ದು ಚಾನಲ್ಲು, ಇಷ್ಟು ಚೆನ್ನಾಗಿರುವಂಥ ಕಮೆಂಟ್ಸ್ ಹಾಕಿದಾರಲ್ಲ, ಯಾರ್ದಿರ್ಬೋದು ಅಂತ ಹೇಳಿ ನಿಮ್ಮ ಚಾನಲನ್ನು ಸರ್ಚ್ ಮಾಡಿ ನಿಮಗೆ subscribe ಕೊಡ್ತಾರೆ, ಹಾಗೆ ಲೈಕ್ ಕೊಡ್ತಾರೆ. ಇದನ್ನು ಅರ್ಥ ಮಾಡ್ಕೊಳ್ರಿ.
ಹಾಗೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಪ್ರತಿಯೊಬ್ಬರೂ ಈ ಚಾನಲನ್ನು subscribe ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ. ಇದು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮತ್ತೊಂದು ಮುಂದಿನ ವೀಡಿಯೋದಾಗ ಬರ್ತೇನೆ ನಾನು. ಮುಂದಿನ ನಂದು ಕುಕ್ಕಿಂಗ್ ಚಾನಲ್ ಇರೋದ್ರಿಂದ ನಾನು ನನ್ನ ಕುಕ್ಕಿಂಗ್ ಚಾನಲ್ ಯಾರ್ಯಾರು ವ್ಯೂಸ್ ಹೊಸದಾಗಿ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಮತ್ತೊಂದು ವಿಷಯ ಹೇಳಬೇಕು ಅಂತಂದರೆ, ನಾವು ವಿಡಿಯೋನ ಹಾಕ್ಬಿಡ್ತೇವೆ, ಏನೋ ನಮ್ಮದು ವ್ಯೂಸ್ ಆಗಿರಲ್ಲ, ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿದ್ದೇವೆ. ನಾನು ಕೂಡ ಅದೇ ರೀತಿ ಮಾಡಿದವಳು, ಹಾಗಾಗಿ ನಾನು ಕೂಡ ಹೇಳ್ತೇನೆ. ನನ್ನ ಚಾನಲ್ ಸ್ಟಾರ್ಟಾಗಿ 2 ತಿಂಗಳಾಯಿತು. ನಾನು ಒಂದು 100 ವಿಡಿಯೋಸ್ ಹಾಕಿರ್ಬೋದು. ಅದರಲ್ಲಿ ಒಂದು 10ರಿಂದ 12 ವಿಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ದೆ ನಾನು. ವಿಡಿಯೋ ಡಿಲೀಟ್ ಆದ ತಕ್ಷಣ ಅದು ಯೂಟ್ಯೂಬ್ದವರು ನಾಳೆ ಮಾನಿಟೈಸನ್ಗೆ ನಮಗೆ ಕೇಳ್ಬೋದು ಅಂತ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ. ಆದರೆ ಡಿಲೀಟ್ ಮಾಡೋದು ತಪ್ಪು. ನಾವು ವಿಡಿಯೋ ಹಾಕಬೇಕಾದ್ರೇ ಸ್ವಲ್ಪ ತಿಳ್ಕೊಂಡು ಹಾಕಬೇಕು, ಇಲ್ಲ ಅಂತಂದರೆ ವಿಡಿಯೋ ಹಾಕಬಾರ್ದು. ಹಾಕಿದ ಮೇಲೆ ನಮಗೆ ಅದು ವ್ಯೂಸ್ ಆಗಲಿಲ್ಲ ಅಂದರೆ ನೀವು ಪ್ರೈವೇಟಲ್ಲಿ ಇಟ್ಕೋರಿ ಅಥವಾ ಅನ್ಲಿಸ್ಟಲ್ಲಿ ಇಟ್ಕೋರಿ, ಈ ರೀತಿ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಲೈಕ್ ಮಾಡಿ, subscribe ಮಾಡಿ. Thank you so much.